ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾನಿ. ನಾವು ಚೆನ್ನಾಗಿದ್ದೇವೆ ನೋಡ್ರಿ. Welcome to Shri Kutumba YouTube ಚಾನೆಲ್ಗೆ. ನಾವು ಇವತ್ತು ಏನ್ ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ Air Purifier ತಗೊಂಡಿವಿ. ಅಂದ್ರ ಗಾಳಿ ಸ್ವಚ್ಛ ಮಾಡುದು. ಇಲ್ಲಿ ದಿಲ್ಯಾಗ ಪೊಲ್ಯೂಷನ್ ಭಾಳ ಐತ್ರಿ, ಅದಕ್ಕ ಭಾಳ ತ್ರಾಸ ಆಗತೈತಿ ಸಣ್ಣ ಹುಡುಗರ್ಗಿ. ಇವಂಗಂತೂ ನೆಗಡಿ ಕಡಿಮೆ ಆಗವಲ್ಲು, ಗಾಳಿ ಸಂಬಂಧ ಹೊಲಸ್ ಗಾಳಿ ಬೀಳತೈತಿ. ಅದಕ್ಕ ಓಪನ್ ಮಾಡ್ತೀನಿ ನೋಡ್ರಿ. ನಿಮ್ಗೂ ಚಲೋ ಅನಿಸತ್ತಂದ್ರ ನೀವು ತಗೊಳ್ರಿ, ಚಲೋ ಐತಿ, ಹಂಗೇನಿಲ್ಲ.
ಈಗ ಓಪನ್ ಮಾಡ್ರಿ, ಓಪನ್ ಮಾಡ್ತಾಳ್ರಿ ಈಗ ನೋಡ್ರಿ ಹೆಂಗ ಐತೇಳಿ.
ಇವ್ ನೋಡಿ ಹಂಗ್ ಮಾಡ್ತಾನೆ.
ಇವ್ ನೋಡು ಮಗ ಇವ್ ಉಡಾಳ್ದ. ಇವ್ ಏನಾರ ವಿಡಿಯೋ ಮಾಡಕತ್ರ ಬೇಕಂತಲೇ ಮಗ ಅಡ್ಡ ಬರ್ತಾನ. ಇವ್ ಉಳ್ಕ ಟೈಮ್ದಾಗ ಗಪ್ಪ ಆಡ್ತಾನ.
ಓಪನ್ ಮಾಡ್ಲಿ.
ಗುಂಡು ಆ ಓಪನ್ ಮಾಡೋ ತೋರ್ಸ್ ಎಲ್ಲರಿಗೂ. ಅಂದ್ರ ಗಾಳಿ ದಿಲ್ಲಿ ಒಳಗ್ರಿ ಗಾಳಿ ಐತಲ್ಲ, ಪೊಲ್ಯೂಷನ್ ಭಾಳ ಐತಿ ಇಲ್ಲಿ, ಹೊಲಸು ಗಾಳಿ. ನಮ್ ಕಡೆ ಹಳ್ಳಿಯಾಗ ಹೆಂಗ ಅವನವನ ಬೇಕಾದಂಗ ನಾವ್ ಎಲ್ಲಿ ಬೇಕಲ್ಲಿ ಅಡ್ಯಾಡ್ರು ವಾತಾವರಣ ಚಲೋ ಹಸಿರು ಇರ್ತೈತಿ. ಇಲ್ಲಿ ಹಸಿರು ಗಿಡಗಳು ಕೂಡ ಎಲ್ಲ ಕಡ್ದಾರು ಫುಲ್. ಇಲ್ಲಿ ಕಂಡಾಪಟ್ಟಿ ಗಾಡಿ, ಕಾರ, ಟ್ರಕ್, ಬಸ್ಗಳ ಕಂಡಾಪಟ್ಟಿ ಆಗ್ಯಾವ್ರಿ. ಅದಕ್ಕೆ ವಾತಾವರಣ ಎಲ್ಲ ಕೆಟ್ಟೈತಿ. ಅದಕ್ಕೆ ಮನ್ಯಾಗ ಇರ್ಬೇಕಾತಂದ್ರ
ನನಗೆ ತೂದು ಇದೇ ಐತಿ.
ಈಕಿಗೆ ತಗೋದು ಇದಾಗೈತಿ ನೋಡ್ರಿ.
ಎಲ್ಲಿ ಕಟ್ ಮಾಡೋದಿದ?
ಮ್ಯಾಲ ಇಲ್ಲಿ ಕಟ್ ಮಾಡ್ಲ, ಇಲ್ಲಿಂದ ಇಲ್ಲಿಂದ ಕೊರಿ, ಇಲ್ಲಿಂದ ಕೊರ್ದಿಂಗ. ವಾತಾವರಣ ಕರೆಕ್ಟಾಗಿ ಇರ್ತೈತ್ರಿ. ಅದ ಹಳಿ ಗಾಳಿ ಏನ್ ಹೊಲಸು ಗಾಳಿ ಇರ್ತೈತಿ, ಅದನ್ನೆಲ್ಲ ಜಕ್ಕೊಂದ ನಮಗ್ ಚಲೋ ಗಾಳಿ ಕೊಡ್ತೈತಿ. ಯಾಕಂದ್ರ ನಮ್ಮ ಪಾಪುಗ ಆರಾಮ್ ಉಳಿವತ್ತು. ಸ್ವಲ್ಪ ನಗಡಿ ಕೆಮ್ಮ ಚಲೋ ಆಗತೈತಿ. ಇಲ್ಲಿ ವಾತಾವರಣ ಥಂಡಿ ಯಾವಾಗ ಚಾಲೂ ಆಕೈತಿರಲ್ಲ ಅವಾಗ ಇಲ್ಲಿ ಭಾಳ ಕೆಟ್ಟ ವಾತಾವರಣ ಪೊಲ್ಯೂಷನ್ ಆಗಿ ಒಟ್ಟ ಭಾಳ ತ್ರಾಸ ಆಕಾವ ಹುಡುಗರಿಗೆ. ಅದಕ್ಕೆ ಮಷಿನ್ ತೊಗೊಂಡು ಇದನ್ನ ರೇಟ ಸ್ವಲ್ಪ ಜಾಸ್ತಿ ಐತಿ, 9400 ರೂಪಾಯಿ ಬಿದ್ದೈತ್ರಿ ಅದ. ನೋಡುನು ರಿಸಲ್ಟ್ ಚಲೋ ಬರ್ತೈತಿ ಚಲೋ ಐತಿ. ಒಂದ್ ತಿಂಗಳು ಯೂಸ್ ಮಾಡೋನು, ಚಲೋ ವಾತಾವರಣ ಕೊಡೋದು ಚಲೋ ಎಲ್ಲ ನೋಡುನು. ಈಗ ಉತ್ಸಾಹ ತಗೊಳ್ಬೇಡ್ರಿಕೆ. ಹಿಂಗೆ ನಡಕ ನಡಕ್ ಹೇಳ್ದಿ, ನಡಕ್ ಹೇಳ್ದಿ ಹೇಳಿ.
ಒಂದ್ ಜಾಗ ಎಲ್ಲ ಕಟ್ ಮಾಡಕ್ ಅದಕ್ಕೆ.
ಹಿಂಗೆ ಹಿಂಗೆ ಕೊರಿ, ಹಿಂಗೆ ಹಾಂ ಸರಿ.
ಮತ್ ನೋಡಿ.
ಇಲ್ಲಿ ನೋಡ್ರಿ ಹಿಂಗೈತಿ ಮ್ಯಾಲ ಚಿತ್ರ. ಇದ್ಯಾವನ ಕಂಪ್ನಿ ಗಿಂಪ್ನಿ ಪ್ರಮೋಷನ್ ಗಿಮೋಷನ್ ಮಾಡತ್ತಿಲ್ಲ. ನಮ್ಗೇನ ಈ ಮೊದಲು ಇದು ಯೂಸ್ ಕರೆಕ್ಟ್ ಆಕೈತಿಲ್ಲ ನೋಡಿಕಿದ್ರೆ ನಾಲ್ಕು ಮಂದಿಗೆ ಹೇಳೋದು ಚಲೋ.
ಹಿಂಗ ಅಡ್ಡ ಹಾಕ್ಲಿ, ಅಡ್ಡ ಹಾಕ್ಲಿ.
ಅಡ್ಡ ಮಾಡ್ಲ ಹಿಂಗ ಕೆಡುವ. ಒಬ್ಬಾಕಿಗೆ ಬರ್ವಾತು, ಆಕಿಗೆ ತಗೋದು ಅದಾಗೈತಿ. ಊಟ ಮಾಡ ಮಾಡ ಅಂದ್ರೆ ಮಾಡೋದಿಲ್ಲ.
ಓ ಅಜ್ಜಿ ಐತಿ.
ಗೊಂಜಾಳ ರೊಟ್ಟಿ ತಿನ್ನಂಗಿಲ್ಲ, ಬರೀ ಚಪಾತಿ ತಾಡ್ರಿ ಈಕಿ. ಹಿಂಗಾಗೈತಿ ನೋಡ್ರಿ. ಗೊಂಜಾಳ ರೊಟ್ಟಿ ನುಚ್ಚ ಮೊಸರ ತಿಂದ್ರ ಸುದ್ದಿ ಬೇರೆ ಅದ.
ನಿಲ್ರಲ್ಲ ನಿಲ್ರಿ. ಹೋಗೋ ಬರ್ವಾತಿದ.
ಇದ್ರ ಮೇಲೆ ಏನೇನೋ ಬರ್ದಾರ್ರಿ. 99.99% ಎಲ್ಲ ಗಾಳಿ ಸ್ವಚ್ಛ ಮಾಡ್ದೈತ ಹೇಳಿಕೊಟ್ಟಾರ, ನೋಡ್ಬೇಕು. ಯಾಕಂದ್ರೆ ಕಂಪ್ನಿ ಮೇಲೆಲ್ಲ ಭರೋಸೆ ಮಾಡಬಾರ್ದು. ಇದೆಲ್ಲ ರಿಸಲ್ಟ್ ಬಂದ್ಮೇಲೆ ಗೊತ್ತಾಗೋದ, ಎಷ್ಟ್ ಸರಿ ಫಿಲ್ಟರ್ ಆಕೈತಿ ಏನಾಕೈತಿ ಎಲ್ಲ ಪ್ರತಿಯೊಂದೆಲ್ಲ ಬರ್ದಾರು.
5 ಸಲ ಫಿಲ್ಟರ್ ಆಕೈತಿ. Compound filter on purifier,
ಮತ್ತೆ ಕರೆಕ್ಟ್ ಟೈಮ್ ಆಟೋಮೆಟಿಕ್ ಫಿಲ್ಟರ್ ಆತಂತ ತಾನ ಬಂದಾಗೋದು, ತಾನ ಮತ್ತೆ ಹೊಲಸು ಗಾಳಿ ಏನಾರ ಬರಾಕೈತಿ ಒಳ ರೂಮ್ ಒಳಗ ತಾನ ಕವರ್ ಮಾಡಿ ಮತ್ತೆ ಚಲೋ ಆಕೈತಿ.
active carbon filter, air purification cycle every.
2 ವರ್ಷ ವಾರಂಟಿನೂ ಕೊಟ್ಟಾರ್ರಿ.
ಈಗ ನೋಡೋಣ ಉಚ್ಚುನ್ರಿ. ಈಗ ಜಾಸ್ತಿ ಇದ್ರ ಬಗ್ಗೆ ಬಿಲ್ಡಪ್ ಕೊಡೋದ ಬೇಡ.
Filter.
ಇದೇನ ಕೆಲಸ ಮಾಡಕೈತಿ ಒಟ್ಟ ಇದ್ರ ಬಗ್ಗೆ ಮಾತಾಡ್ಬೇಕಾಕೈತಿ. ತೆಗಿ, ಮುಚ್ಚ. ಗುಂಡು ಆರಾಮ್ ಮಕ್ಕೊಂಡ್ ಬಿಡ್ತಾನೆ ಇದ್ರಾಗ.
ಹ್ಮ್.
ಏ ಗುಂಡು, ಎಲ್ಲಿದೆ ಮಗನ? ಬರಲಿ ಇಲ್ಲಿ ನೋಡ ಅಪ್ಪ. ಟಾಟಾ ಟಾಟಾ.
ಅವಂದ್ ಆಟ ಚಾಲೂ ಆಗಿತ್ತು ಒಳಗ. ಅವ್ನ್ ಸಾಮಾನ್ ಸಾಮಾನ್ ಸಿಕ್ಕ ಅವಂಗ.
ಅವನ ಆಟ ಚಲೋ ಐತಿ ಮಗನ್ ತೆಳಗ್ರಿ. ಹಾ, ಚಲ್ತೀನಿ ತಕೋರವ
ಅಯ್ಯೋ,
ಬರೋತ ಎರಡು ಕಡೆ ಹಿಡ್ದಪ್ಸಲ.
ಎಲ್ಲ ನಾ ಬಿಟ್ಟು ಎಲ್ಲ ಒಡೆದ್ ಹೋಗಿತ್ ಮತ್ತ ಅದು.
ವಾರ್ನಿಂಗ್ ಅದು ಕೊಟ್ಟಾರೋ ಏನೋ, "Before use, please open the front cover and uncover the package of filter." ಹಾಂ, ಅದನ್ನೆಲ್ಲ ಏನೋ ಓಪನ್ ಮಾಡ್ಬೇಕಂತ ಹೇಳ ಸುಡಗಾಡಿ ಇಂಗ್ಲೀಷ್ನಾಗ ಬರ್ದಾರು. ನೋಡೋಣ್ರಿ, ಬಟ್ ಚಾಲೂ ಮಾಡೋನು. ಮ್ಯಾಲ ಹಿಂಗೆ ಬಟನ್ ಗಿಟನ್ ಎಲ್ಲ ಕೊಟ್ಟಾರು. ಓಪನ್ ಮಾಡೋ ಪಟ್.
ಇದ್ ತೊಳಗ ಇಡ್ವಾ?
ಕೆಳಗೆ ಯಾಕೆ ಇಡೋದು? ಟೇಬಲ್ ಮೇಲೆ ಏನಾರ ಇಡ್ಬೋದಲ್ಲ. ಟೇಬಲ್ ಅದು ಇಡತ್ತದ. ಟೇಬಲ್ ಮೇಲೆ ಇಡೋದು ಎತ್ತರ ಮಾಡಿ.
ಕೇಬಲ್ ಕೊಟ್ಟಾರ.
ತೆಗಿ ತೆಗಿ, ಟೈಮ್ ಮೇಲೆ ತೆಗಿ.
ಅಯ್ಯೋ, ನಿನ್ರಿ.
ಹೋಗ್ಬೇಕು, ಕೆಲಸ ಐತಿ ಭಾಳ ದಿನ ನಾನು. ಹಿಂಗೈತಿ ನೋಡ್ರಿ ಅದು. ಹಿಂಗೊಂದ ಇದನ್ನ ಕೊಟ್ಟಾರ. ಇಲ್ಲಿ ಲೈಟ್ ಎಲ್ಲ ತೋರ್ಸೈತಿ ಇಲ್ಲಿ.
ಏ, ಇಲ್ಲಿ ಇಲ್ಲಿ ಏನೋ ಕಾಗದ ಅದಾವ್ರೆ.
ಹೆಂಗಂದ್ರ ಹೊಲಸು ಗಾಳಿ ಇತ್ತ ಕೆಂಪು ತೋರ್ಸ್ತೈತ್ರಿ. ಒಂದ್
ಇವು ತೆಗಿಬೇಕ ಆಮೇಲೆ ಹೊರಗೆ.
ಗಾಳಿ ಎಲ್ಲ ಸ್ವಚ್ಛ ಆತಂದ್ರ ಆಮೇಲೆ ಹಸಿರು ಲೈಟ್ ಹತ್ತೈತಿ. ಅಂದ್ರ ಗಾಳಿ ಸ್ವಚ್ಛ ಮಾಡೈತಿ, ಚಲೋ ಆಕ್ಸಿಜನ್ ನಮಗ್ ಕೊಡತೈತಿ, ಅದ್ ತಿಳ್ಕೇನ್ ಕೊಡ್ತೈತಿ ಅದ. ತೆಗಿಯೋದು ಸರ್ ನೋಡೋಣ. ಈ ಪ್ಲಾಸ್ಟಿಕ್ ಎಲ್ಲ ತೆಗಿಬೇಕು ಎಲ್ಲ ತಕೋ.
ಇವೆಲ್ಲ ತೆಗಿಬೇಕಂದ್ರ.
ಒಳಗಿನ ನೋಡ್ರಿ ಅದ ಫಿಲ್ಟರ್ ಇದಂಗ ಗಾಡಿಗಳು ಹೆಂಗ ಫಿಲ್ಟರ್ ಇರ್ತಾವಲ್ಲ ಒಳಗ, ಹಂಗ ಇವಕ್ಕೆಲ್ಲ ಫಿಲ್ಟರ್ ಇವ್ನು ಕೊಟ್ಟಾರ. ಇವ್ ನೋಡ್ರಿ, ಇದು ಕಟ್ಟ 9300 ನೋಡ್ರಿ. ಅವ್ನು ಏನೈತಿ ಇದ್ರಾಗ ನನಗಂತೂ ತಿಳಿವತ್ತು. ಫುಲ್ ರೊಕ್ಕ ಎಲ್ಲ ಫುಲ್ ವಸೂಲಿ ಮಾಡೋ ಲೆಕ್ಕದಾಗದಾರು. ಇಲ್ಲಿ ಬಟನ್ ಕೊಟ್ಟಾರು, ಟೈಮಿಂಗ, ಚೈಲ್ಡ್ ಲಾಕ. ಅಂದ್ರ ಮಕ್ಕಳಿಗೆ ಸಲುವಾಗಿ ಇದು ಲಾಕ್ ಮಾಡಿ ಚೈಲ್ಡ್ ಲಾಕ್ ಇದೆ. Filter reset, speed mode, power ಇದು ಆನ್ ಮಾಡೋದ. ನೋಡೋಣ್ರಿ, ಕರೆಂಟ್ ಕನೆಕ್ಷನ್ ಐತಿ ಇಲ್ಲಿ. ಕೇಬಲ್ ಆ ಜೊತೆ ಕರೆಂಟ್ ಬೇರೆ ಐತಿ, ಕರೆಂಟ್ ಹಾಕೋದು ಇದೈತಿ.